ಬದಲಾವಣೆ ಅಂತ ಚರ್ಚೆ ನಡೀತಾ ಇದೆ.
ಹೈಕಮಾಂಡ್ ಇದೆ. ನಮ್ಮಲ್ಲಿ ಯಾರೂ ಕೂಡ MLAಗಳು ಮಾತಾಡಬಾರ್ದು ಅಂತೇಳಿ ನಮ್ಮ ಹೈಕಮಾಂಡು ನಮಗೆ ಆದೇಶ ಮಾಡಿದೆ. ನಾವು ಯಾವುದೇ ಕಾರಣಕ್ಕೂ ಮಾಡಲ್ಲ,
ಬಟ್ ಮಾತಾಡ್ತೀರಲ್ಲ ಸರ್ ಎಲ್ಲ,
ಮಾತಾಡಬಾರ್ದು. ಮಾತಾಡಿರೋರು ಕೂಡ
ಇನ್ಕ್ಲೂಡಿಂಗ್ ಯತೀಂದ್ರ ಸಿದ್ದರಾಮಯ್ಯ ಸೇರಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಇಕ್ಬಾಲ್ ಹುಸೇನು.
ಅದೊಂದು ವಿಷಯ ಬಂದಾಗ, ನಮ್ಮ ಯತೀಂದ್ರ ಅವರು ಮಾತಾಡೋ ವಿಷಯ ಬಂದಾಗ ಸಿದ್ದರಾಮಯ್ಯವ್ರ ಪರವಾಗಿ ಮಾತಾಡೋಂಥವ್ರು ತುಂಬ ಜನ ಇದ್ದಾರೆ, DK Shivakumar ಪರವಾಗಿ ಮಾತಾಡೋರು ಇದ್ದಾರೆ. ಅದು ಯತೀಂದ್ರ ಅವರು ಮಾತಾಡಬಾರದು, ಆರಾಮಾಗಿರ್ಬೇಕು. ಮುಖ್ಯಮಂತ್ರಿ ಮಗ ಅವರು ಈ ಥರ ಹೇಳಿಕೆ ಕೊಡೋದು ಬೇಕಾಗಿಲ್ಲ. ಸಿದ್ದರಾಮಣ್ಣವರು ಅಂದರೆ ರಾಜ್ಯದ ನಾಯಕರು, ಅವಕಾಶ ಸಿಕ್ಕಿದರೆ ರಾಷ್ಟ್ರೀಯ ನಾಯಕರಾಗುವಂಥ ಸಂದರ್ಭ ಕೂಡ ಅವರ ಅರ್ಹತೆ ಕೂಡ ಇದೆ. ಯಾರು ಸಿದ್ದರಾಮಣ್ಣ ಅಂತ. ಯತೀಂದ್ರ ಅವರು ಸರ್ಟಿಫಿಕೇಟ್ ಕೊಡಬೇಕಾಗಿದ್ದಿಲ್ಲ ಅಂತ ನಾನು ಅನ್ಕೋತೀನಿ. ತುಂಬ ಜನ ಇದ್ದೀವಿ. ಯಾರ ಪರ? ಸಿದ್ದರಾಮಣ್ಣ ಪರ. ನನಗನ್ನಿಸ್ತದೆ ಯತೀಂದ್ರ ಅವರು ಕೊಡಬಾರ್ದು. ನಾವು ಯಾವುದೇ ಕಾರಣಕ್ಕೂ ಸಿದ್ದರಾಮಣ್ಣವ್ರ ಪರ, DK Shivakumar ಅವ್ರ ಪರ ಅಂತಲ್ಲ. ಅವರಿಬ್ಬರು ಕೂಡ ನಮ್ಮ ಪಕ್ಷದ ನಾಯಕರುಗಳು. ಅವರಿಬ್ಬರು ಕೂಡ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಅವರಿಬ್ಬರೇ. ಇನ್ನೂ ಎಲ್ಲ ನಾಯಕರು ಇದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇದ್ದಾರೆ, ಪರಮೇಶ್ವರಣ್ಣವರು ಇದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಒಂದು ಸಾರಿ ಗ್ಯಾಪ್ ಮಾಡ್ಕೊಳ್ರಿ, ಸಿದ್ದರಾಮಣ್ಣ ಮತ್ತು DK ಅವರ ಒಂದು ಹೋರಾಟ ಈ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟೋದಕ್ಕೆ ನಾವೆಲ್ಲ ಗೆದ್ದಿದ್ವಿ ಅಂದರೆ ಅವರಿಬ್ಬರಿಂದ. ಅವರಿಬ್ಬರು ನಾಯಕರು ನಮಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು, ಮುಖ್ಯಮಂತ್ರಿ ಮಾಡೋದು, ಅದೇನಿದ್ರು ಕೂಡ ನಮ್ಮ ಹೈಕಮಾಂಡ್. ಹೈಕಮಾಂಡ್ ನಾಳೆ ಏನು ತೀರ್ಮಾನ ತಗೊಂಡ್ರು ಕೂಡ ನಾವು ಯಾವ MLA ಕೂಡ ಮಾತಾಡಕ್ಕೆ ಹೋಗೋದಿಲ್ಲ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯ ಅವರು ಸಿಎಂ ಆಗೋದಕ್ಕೆ ತಾವು ಕೂಡ ಮತ ಹಾಕಿದ್ರಿ ಅಂತ ಹಿಂದೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು. ಈಗ ಅದೇ ಒಂದು ಸಂದರ್ಭ ಒದಗಿ ಬಂದಾಗ DK Shivakumar ಪರವಾಗಿ ಇರ್ತೀರಾ ಅಂತ.
ಇಲ್ಲ, ನಮ್ಮ ಹೈಕಮಾಂಡ್ ಪರ ಇರ್ತೀವಿ ನಾವು. ಹೈಕಮಾಂಡು ಏನು ಆದೇಶ ಮಾಡ್ತದೆ, ಏನು ತೀರ್ಮಾನ ತಗೊಂತದೆ, ಆ ತೀರ್ಮಾನಕ್ಕೆ ನಾವೆಲ್ಲ MLAಗಳು.
ಒಕ್ಕಲಿಗ ಸಮಾಜದ ನಾಯಕರೊಬ್ರು ಸಿಎಂ ಆಗ್ತೀರಾ ಅಂದ್ರೆ ಬೆಂಬಲ ಕೊಡ್ಬೇಕಲ್ಲ ಸರ್ ತಾವು ಕೂಡ.
ವೋಟ್ ಹಾಕುವಂತ ಪರಿಸ್ಥಿತಿ ಬಂದ್ರೆ ಸಿದ್ದರಾಮಯ್ಯ ಅವರ ಅಥವಾ DK Shivakumar ಅಂತ ಯಾರು?
ಅಲ್ಲ, ಆ ಥರ ಓಟ್ ಹಾಕುವಂಥ ಸಂದರ್ಭ ನನ್ನ ಪ್ರಕಾರ ಬರಲ್ಲ. ಸಿದ್ದರಾಮಣ್ಣವರು ಅಷ್ಟು ಸೀರಿಯಸ್ ಅಲ್ಲ, ಅವರು ತುಂಬ ಬುದ್ಧಿವಂತರಿದ್ದಾರೆ. ಅವರು ಕೂಡ ಹೈಕಮಾಂಡಿಗೆ ವಿರುದ್ಧವಾಗಿ ಇಲ್ಲ DK Shivakumar ವಿರುದ್ಧವಾಗಿ ಆ ಇಬ್ಬರೂ ನಾಯಕರುಗಳು ಹೈಕಮಾಂಡ್ಗೆ ವಿರುದ್ಧವಾಗಿ ಹೋಗಲ್ಲ. ಹೈಕಮಾಂಡ್ ತೀರ್ಮಾನ ಬರ್ತದೆ ಆದಷ್ಟು ಬೇಗನೆ. ಏನು ಗೊಂದಲ ಇದೆ ಕರ್ನಾಟಕ ರಾಜ್ಯದ ಜನತೆಗೆ, ಇದೊಂದು ಚರ್ಚೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ಇದಕ್ಕೊಂದು ತೆರೆ ಆದಷ್ಟು ಬೇಗನೆ ಎಳೀತದೆ.
ಹೈಕಮಾಂಡ್ ಅಂತ ಹೇಳ್ತೀರಿ, ಬಟ್ ಡಿನ್ನರ್ ಪಾರ್ಟಿಗಳು ಸದಾ ಅವ್ರ ಕಡೆ ಒಂದಿಷ್ಟು ಜನ, ಇವ್ರ ಕಡೆ ಒಂದಿಷ್ಟು ಜನ ಹೋಗೋದು ನಡೀತಾ ಇದೆ ಇಲ್ಲ ಸರ್? ಈಗ ಬೆಳಗಾವಿಗೆ ಹೋಗ್ಬಿಟ್ಟು ಅನ್ನೋದು
ಒಂದು ಸಾರಿ ಬರ್ರಿ, ನೀವು ಬೆಳಗಾವಿಗೆ ಬರ್ರಿ, ಮಿನಿಸ್ಟರ್ಗಳು ಕರೀತಾರೆ, ಒಂದು 20 ಜನ 30 ಜನ MLAಗಳು ಹೋಗ್ತೀವಿ. ನಾನು ಕೂಡ ಕರ್ತಿದ್ದೆ, ನಾವು 9-10 ಜನ MLAಗಳು ಊಟ ಮಾಡಿದ್ವಿ. ಆಮೇಲೆ ಉಪಮುಖ್ಯಮಂತ್ರಿ DK Shivakumar ಅದು ಡಿನ್ನರ್ ಪಾರ್ಟಿ. ಯಾರೋ ಎಕ್ಸ್ ಪ್ರೆಸಿಡೆಂಟ್ ಅಂತ ಅಲ್ಲಿ ಏನು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ರಂತೆ ಯಾರೋ ಹಳಬರು, ಅವರು ನಮ್ಮನ್ನೆಲ್ಲ ಕರೆದಿದ್ದು, ಡಿ ಕೆ ಶಿವಕುಮಾರ್ನೂ ಕಡೆ ನಾನು ಹೋಗಿದ್ದೆ.
ನೀವು ಹೋಗಿದ್ದೀರಾ ಸರ್?
ನಾವು ಸುಮಾರು ಜನ ಹೋಗಿದ್ದೇವೆ ನಾವು. ಪಾಪ ಡಿ ಕೆ ಶಿವಕುಮಾರ್ ಡಿನ್ನರ್ ಪಾರ್ಟಿ ಅಲ್ಲ, ಯಾವುದೇ ವಿಷಯ ಡಿ ಕೆ ಶಿವಕುಮಾರ್ ಅವರು ಬಂದಿದ್ರು ಆ ಡಿನ್ನರ್ ಪಾರ್ಟಿಗೆ.
ಅಲ್ಲ, ಏನೋ ಚರ್ಚೆ ಆಗಿದೆ ಅಂತ ಸರ್, ಅಲ್ಲಿ ಎಲ್ಲ ಸಪ್ರೇಟ್ ಚರ್ಚೆ ಆಗಿದೆ ಅಂತ.
ರಾಜಕೀಯ ವಿಷಯ ಒಂದೇ ಒಂದು ಚರ್ಚೆ ಆಗಲಿಲ್ಲ ಅಲ್ಲಿ. ಹೋದ್ವಿ, ಊಟ ಕೊಟ್ಟರು, ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಅವರವರ ಪಾಡಿಗೆ ಅವರು MLAಗಳು ಬಂದರು, ಮಂತ್ರಿಗಳು ಬಂದಿದ್ರು, ಅವರು ಬಂದರು.
ಅಲ್ಲ, ನಿಮ್ಮ ಮೇಲೆ ಬೆಂಬಲ ಬೇಕು ಅಂತ ಡಿ ಕೆ ಶಿವಕುಮಾರ್ ಕೇಳಿದ್ರು ಅಂತ ಅವ್ರು ಡಿನ್ನರ್ ಪಾರ್ಟಿ.
ಸುಳ್ಳು, 100ಕ್ಕೆ 100 ಸುಳ್ಳು ಅದು. ಯಾವುದೇ ಆ ವಿಷಯಗಳು ಪ್ರಸ್ತಾಪ ಆಗಲಿಲ್ಲ.
ಅಲ್ಲ ಸರ್, ಇವರು ಬಾಲಕೃಷ್ಣ ಅವ್ರು ಹೇಳ್ತಾರೆ, ಸಮಾನ ಮನಸ್ಕರು ಸೇರಿದ್ರಿ ಅಂತ ಹೇಳ್ತಾರೆ ಸರ್ ಅವರು.
ಇಲ್ಲ ಇಲ್ಲ ಇಲ್ಲ, ಅದು ಆ ವಿಷಯನೇ ಇಲ್ಲ ಅಲ್ಲ. ಅವರು ಅಲ್ಲಿ ಎಲ್ಲ ರೀತಿಯಲ್ಲಿ ಎಲ್ಲರೂ ಕೂಡ ಇದ್ದರು. MLA ಸುಮಾರು ಜನ ಇದ್ದರು. ಇವರ ಪರ ಅವ್ರ ಪರ ಅನ್ನೋದು ಯಾವ MLAಗಳು ಅಲ್ಲಿ ಚರ್ಚೆನೇ ಆಗಿಲ್ಲ.
ಸರ್, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ತಮಗೆಲ್ಲ ಸಂತೋಷನಾ ಸರ್?
ಹೈಕಮಾಂಡ್ ಏನು ತೀರ್ಮಾನ ತಗೊಂಡ್ರು ಕೂಡ ಸಂತೋಷ ಪಡ್ತೀವಿ ನಾವು. ನಮ್ಗೆ ಹೈಕಮಾಂಡ್ ಕಾಂಗ್ರೆಸ್ ಪಾರ್ಟಿ. ಮತ್ತು ನಮ್ಮ ಗುರಿ ಇರೋದು 28. 28. ಈಗ ನಾವು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದ ಮೇಲೆ ಏನು 5 ಗ್ಯಾರಂಟಿಗಳು ಸಾಮಾನ್ಯ ಜನ ಬಡವರು ಮನೆ ಮನೇಲಿ ಇದೆ. ಶ್ರೀಮಂತರು ವಿರೋಧ ಮಾಡ್ತಾರೆ, ಆಮೇಲೆ ವಿರೋಧ ಪಕ್ಷದವ್ರು ವಿರೋಧ ಮಾಡ್ತಾರೆ. ಆ ಬಡವರಿದಾರಲ್ಲ, ಯಾರ ಮುಂದೆ ಮಾತಾಡ್ಕೊಳಲ್ಲ ಅವರು, ತೃಪ್ತಿಕರವಾಗಿದ್ದಾರೆ. ಓಟ್ ಹಾಕಂತ ಬಡವರಿದ್ದಾರೆ. 5 ಗ್ಯಾರಂಟಿ ಅವ್ರಿಗೆ ಸೇರಿದೆ. ಇನ್ನು 2.5 ವರ್ಷ ಏನಿದೆ, ಈ 2.5 ವರ್ಷ ತುಂಬ ಇಂಪಾರ್ಟೆಂಟ್ ನಮಗೆ. 28ಕ್ಕೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ. ನೀವು ನೋಡಿರ್ಬೋದು ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಅನ್ಯೋನ್ಯತೆ ಆಗಿದ್ದಾರೆ ಅಂತ. ನಾವು ಸುಮ್ಮನೆ ಪರಗಳು, ಇವ್ರ ಪರ ಅವ್ರ ಪರ ನಾವು ಮಾತಾಡ್ಕೊತೀವಿ ವಿನ ಅವರು ಯಾವುದೇ ಸಂದರ್ಭದಲ್ಲಿ ಡಿ ಕೆ ಅವರು ಸಿದ್ದರಾಮಣ್ಣವರು ಒಳ್ಳೆ ಅಣ್ತಮ್ಮದಿದ್ದಂಗೆ ಅವರೇ, ಅಲ್ಲಿ ಏನೂ ಡಿಫರೆನ್ಸ್ ಇಲ್ಲ.